ಹಾಯ್ ಎಲ್ಲರಿಗೂ. ಇವತ್ತು ರುಚಿಕರವಾದಂತಹ ಮರಗೆಣಸಿನ ಚಿಪ್ಸ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ ಬರ್ರಿ. ಇದು ನಮ್ಮ ತೋಟದಲ್ಲೇ ಬಂದಿರತಕ್ಕಂತಹ ಮರಗೆಣಸು, ತೋಟದಿಂದ ನಾನೇ ಕಿತ್ಕೊಂಡು ಬಂದಿದ್ದೀನಿ ಫ್ರೆಶ್ ಆಗಿ. ಈಗ ಅದನ್ನು ಹೇ ರೀತಿಯಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನ ಫಸ್ಟ್ ಹೀಗೆ ಕಟ್ ಮಾಡ್ಕೊಬಿಟ್ಟು, ಹೀಗೆ ಇದರ ಕಟ್ ಮಾಡ್ಕೊಬಿಟ್ಟು ಹೀಗೆ ಚಿಪ್ಪೆಯನ್ನು ತೆಗಿತಾ ಹೋಗ್ಬೇಕಿದು. ಹೀಗೆ ಚಿಪ್ಪೆ ಬರ್ತಾ ಹೋಗುತ್ತಿದು ಹೀಗೆ. ಈಗ ಇದನ್ನು ತೊಗಟೆನ ಕಟ್ ಮಾಡ್ಕೊಬಿಟ್ಟು ನಿಧಾನಕ್ಕೆ ಬಿಡಿಸ್ತಾ ಹೋದರೆ ಕ್ಲೀನಾಗಿ ಎದ್ದೇಳುತ್ತದು. ಜಸ್ಟ್ ಹಿಂಗೆ ಲೇಯರ್ ಕಟ್ ಮಾಡಿಕೊಂಡು ಅದನ್ನು ಈ ಥರ ಪ್ರೆಸ್ ಮಾಡ್ತಾ ಹೋದರೆ ನೋಡಿ, ಈ ಥರ ಪ್ರೆಸ್ ಮಾಡ್ತಾ ಹೋದರೆ ತೊಗಟೆ ಎದ್ದು ಬಿಡ್ತದೆ. ಈ ಥರ ಓಪನ್ ಆಗ್ತಾ ಹೋಗುತ್ತೆ. ಈ ಥರ ಓಪನ್ ಮಾಡಿಬಿಟ್ಟು ಕ್ಲೀನಾಗಿ ನೋಡಿ, ಚಿಪ್ಪೆ ಸಪ್ರೇಟ್ ಆಯಿತು. ಇದನ್ನು ಈಗ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ಲೈಸಾಗಿ ಕಟ್ ಮಾಡ್ಕೋಣ ಬನ್ನಿ. ಅದಾದ ನಂತರ ಇದನ್ನು ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ಮತ್ತೆ ಅದನ್ನು ಚಿಕ್ಕದಾಗಿ ಒಡ್ಕೋಬೇಕು. ಈ ಥರ ಒಡ್ಕೊತ ಹೋದರೆ ಈ ಥರ ನೀವು ಬೇಕ್ರಿಗಳಲ್ಲೆಲ್ಲ ಕಡ್ಡಿ ಚಿಪ್ಸ್ ತೊಗೊತೀರಲ್ಲ, ಅದು ಕಡ್ಡಿ ಚಿಪ್ಸು ಇದರಲ್ಲೇ ಮಾಡೋದು ಹೀಗೆ. ಈಗ ನೋಡಿ, ಈ ಥರ ಹೊಡಿತಾ ಹೋದರೆ ಈ ಥರ ಬರುತ್ತದು ಕಡ್ಡಿ ಚಿಪ್ಸ್. ಈ ಥರ ಸ್ಲೈಸ್ ಹೊಡಿತಾ ಹೋದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ತುಂಬ ಆರೋಗ್ಯಕ್ಕೆ ಹಾನಿ, ತುಂಬ ಉತ್ತಮವಾದಂಥ ಆಹಾರ. ಕಿಡ್ನಿಯಲ್ಲಿರ್ತಕ್ಕಂಥ ಕಲ್ಲುಗಳು, ನಮ್ಮ ಕರಳಲ್ಲಿರ್ತಕ್ಕಂತಹ ಕೆಲವು ಕಾಯಿಲೆಗಳು ಮತ್ತು ಜಾಯಿಂಟ್ ಪೇನ್ಸ್ಗೆ ಇದಕ್ಕೆಲ್ಲ ತುಂಬ ಒಳ್ಳೆಯದಿದು. ಬನ್ನಿ, ಇದನ್ನು ಈಗ ಈ ಥರ ಸ್ಲೈಸಾಗಿ ಕಟ್ ಮಾಡ್ತಾ ಹೋಗೋಣ ಎಲ್ಲ. ನೋಡಿ, ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಹೇಗೆ ಬಂತು, ನಿಮ್ಮ ಬೇಕ್ರಿಯಲ್ಲಿ ಹೇಗೆ ಬರುತ್ತೋ, ನೀವು ಬೇಕ್ರಿಗಳಲ್ಲಿ ತಗೊತೀರಲ್ಲ ಅದನ್ನು, ಅದಕ್ಕೆ ಅದು ಇದು ಮಿಕ್ಸ್ ಪೌಡ್ರ್ ಹಾಕಿರ್ತಾರೆ, ಫುಡ್ ಕೆಮಿಕಲ್ಸು. ಇದನ್ನು ನೋಡಿ ಟೇಸ್ಟಿಂಗ್ ಪೌಡ್ರ್ಗೋಸ್ಕರವಾಗಿ ಇದನ್ನು ನಾವೇ ಮನೆಯಲ್ಲಿ ತಯಾರು ಮಾಡ್ಕೋಬೋದು. ತುಂಬ ಆರೋಗ್ಯಕ್ಕೆ ಹಾನಿಕರ, ತುಂಬ ಆರೋಗ್ಯಕ್ಕೆ ಅತ್ಯುತ್ತಮಂತಹ ಪ್ರಭಾವವನ್ನು, ಉತ್ತಮ ಪ್ರಭಾವವನ್ನು ಬೀರುತ್ತೆ, ಹಾನಿಕರವಲ್ಲ. ನೀವು ಬೇಕರಿಗಳಲ್ಲಿ ಅಲ್ಲಿ ಇಲ್ಲಿ ತೊಗೊಂಡು ಟೇಸ್ಟಿಂಗ್ ಪೌಡರ್ಗಳು ಹಾಕಿರ್ತಾರೆ, ನಾವು ಮನೆಯಲ್ಲೇ ಮಾಡ್ಕೋಬೋದು ಈ ಥರ. ಇದನ್ನು ಈಗ ಎಲ್ಲ ಒಂದು ಪಾತ್ರೆಗೆ ಹಾಕೋಬಿಟ್ಟು ಏನು ಮಾಡಬೇಕು, ತಣ್ಣೀರಲ್ಲಿ ತೊಳ್ಕೋಬೇಕು.
ತಣ್ಣೀರಲ್ಲಿ ತೊಳಿಬೇಕು. ಇದನ್ನು ತೊಳೆಯುವ. ಇದನ್ನೀಗ ನಾನು ನೀರಲ್ಲಿ ತೊಳೆದಾಯಿತು. ನೀರಲ್ಲಿ ತೊಳೆದಾದ್ಮೇಲೆ ಈ ಥರ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಒಂದು ಬಿಳಿ ಕಾಟನ್ ಬಟ್ಟೆ ಹಾಕ್ಕೊಂಡು ಆ ಕಾಟನ್ ಬಟ್ಟೆ ಮೇಲೆ ಇದನ್ನು ಹಾಕಿಬಿಟ್ಟು ಎಲ್ಲ ಕ್ಲೀನಾಗಿ ಏನು ಮಾಡೋಕಪ್ಪ ಅಂದರೆ ಬಟ್ಟೆಯಲ್ಲಿ ಅದನ್ನು ತ್ಯಾವ ಕ್ಲೀನಾಗಿ ಒರೆಸ್ಬೇಕು. ಈ ಥರ ಈ ಥರ ಈ ಥರ ಆ ಬಟ್ಟೆಯಲ್ಲಿ ಆ ತ್ಯಾವ ಎಲ್ಲ ಹೀರ್ಕೊಂಡ್ರೆ ನಮಗೆ ಎಣ್ಣೆಯಲ್ಲಿ ಕರಿಯುವಾಗ ತುಂಬ ಚೆನ್ನಾಗಿರುತ್ತೆ ಮತ್ತು ಎಣ್ಣೆ ಸಿಡಿಯೋದಿಲ್ಲ ಮೇಲೆ. ಈ ಥರ ಎಲ್ಲ ಈ ಥರ ಮಾಡ್ಕೋಬೇಕು. ಈ ಥರ ಈ ಥರ ಈ ಥರ ಮಾಡಿಕೊಂಡು ಈಗ ಅದು ಬಟ್ಟೆ ನೀರು ಹಿಂಗ್ಕೊಳ್ಳುತ್ತೆ. ಈ ಕಡೆ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಆಲ್ರೆಡಿ ಇಟ್ಟಿರೋದ್ರಿಂದ ಎಣ್ಣೆ ಕಾಯುತ್ತಿಲ್ಲಿ ಎಣ್ಣೆ ಕಾಯೋಕ್ಕೆ ರೆಡಿ ಇರುತ್ತೆ. ಮತ್ತು ಎಣ್ಣೆ ಕಾದ್ಮೇಲೆ ಇದನ್ನು ಎಣ್ಣೆಯಲ್ಲಿ ಕರಿದು ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದರೆ ಗರಂ ಗರಂ ಅಂತ ಅದನ್ನು ತೋರಿಸ್ತೀನಿ ಒಂದೇ ಒಂದು. ಇಲ್ಲಿ ಎಣ್ಣೆ ಕಾಯ್ದೊಳಗೆ ನಾವು ಅದಕ್ಕೆ ಏನು ಖಾರ ಮಿಕ್ಸ್ ಮಾಡ್ಕೋಬೇಕಲ್ಲ, ಅದಕ್ಕೆ 1 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು 1 ಸ್ಪೂನು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಉಪ್ಪು ಖಾರ ಎಷ್ಟು ಬೇಕೋ ಅದನ್ನು, ನಿಮಗೆ ಸ್ವಲ್ಪ ಖಾರ ಮೀಡಿಯಮ್ ಇರಬೇಕಂದ್ರೆ ಅಥವಾ ಖಾರ ಜಾಸ್ತಿ ಇರಬೇಕಂದ್ರೆ ಇದನ್ನು ಎಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೊಳ್ಳುವ. ಈಗ ಕರಿಯೋಕ್ಕೆ ಶುರು ಮಾಡುವ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಇಟ್ಕೊಂಡು ಎಣ್ಣೆ ಕಾದಾದ ಮೇಲೆ ಸ್ವಲ್ಪ ಇದನ್ನು ಈಗ ಎಣ್ಣೆಗೆ ಹಾಕುವ. ನೋಡಿ ಹೇಗೆ ಎಣ್ಣೆ ಕಾದಿದೆ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕು. ಗೋಲ್ಡನ್ ಕಲರ್ ಬರುತ್ತೆ. ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಕರಿಬೇಕು ಚೆನ್ನಾಗಿ. ನೋಡಿ, ಈ ಥರ ಎಣ್ಣೆಯಲ್ಲಿ ಕರೆದಾದ್ಮೇಲೆ ಅದಕ್ಕೆ ಉಪ್ಪು ಖಾರದ ಪುಡಿ ಮೊದಲೇ ಮಿಕ್ಸ್ ಮಾಡಿರ್ತಕ್ಕಂಥದ್ದು ನಾವೀಗ ಮೇಲ್ಗಡೆ ಹೀಗೆ ಚಿಮ್ಸ್ಕೊಳ್ಳೋಣ. ಈಗ ಹೀಗೆ ಅದು ಸ್ವಲ್ಪ ಬಿಸಿ ಇದ್ದಾಗಲೇ ಹಾಕ್ಕೊಂಡ್ರೆ ಅವಾಗವಾಗ ಚೆನ್ನಾಗಿ ಅಂಟುತ್ತೆ ಉಪ್ಪು ಖಾರ. ಅದನ್ನು ಜಸ್ಟ್ ಹೀಗೆ ಮಿಕ್ಸ್ ಮಾಡಿ. ಈಗ ಹಂಗೆ ಗರಿ ಗರಿ ಇದನ್ನು ಗೆಣಸು ಹಾಗೆ ತಿನ್ನಿ ಅಂದರೆ ಮಕ್ಕಳು ತಿನ್ನೋದಿಲ್ಲ. ಈ ರೀತಿಯಾಗಿ ಅವ್ರಿಗೆ ಮಕ್ಕಳಿಗೆ ಮಾಡಿಕೊಟ್ರೆ ಚಿಪ್ಸ್ ಮನೆಯಲ್ಲಿ ಗರಿ ಗರಿಯಾಗಿ ತಿನ್ನುತ್ತೆ, ಚೆನ್ನಾಗಿರುತ್ತೆ. ಒಂದು ಟೇಸ್ಟ್ ನೋಡುವ.
ಚೆನ್ನಾಗಿದೆ, ಸೂಪರಾಗಿದೆ. ಈಗ ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Bye bye, thank you for listening. ಈ ನಮ್ಮನ್ನು ವಿಡಿಯೋ ವಾಚ್ ಮಾಡಿದಂತಹ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.